ಶೇರ್ ಮಾರ್ಕೆಟ್ ಅಂದ್ರೇನು ಅಂತ ಗೊತ್ತಾಗೋಕ್ಕಿಂತ ಮುಂಚೆ ನಿಮಗೆ ಶೇರ್ ಅಂದ್ರೆ ಏನು ಅನ್ನೋದು ಗೊತ್ತಾಗಬೇಕು. ಇಲ್ಲಿ ಎಕ್ಸಾಂಪಲ್ ಆಗಿ ನಾನು ರಿಲಯನ್ಸ್ ಕಂಪ್ನಿನ ತಗೊತೀನಿ. ಈ ರಿಲಯನ್ಸ್ ಕಂಪ್ನಿಯವರು ಹೊಸದಾಗಿ ಜಿಯೋ ಕಂಪ್ನಿನ ಶುರು ಮಾಡಬೇಕು ಅಂತಿರ್ತಾರೆ. ಅವ್ರಿಗೆ ನೂರು ರೂಪಾಯಿ ಅವಶ್ಯಕತೆ ಇರುತ್ತೆ. ಈ ರಿಲಯನ್ಸ್ ವ್ಯವಹಾರ ಮಾಡೋದೆಲ್ಲ ಕೋಟ್ಯಾಂತರ ರೂಪಾಯಿ, ಮಿಲಿಯನ್ಸ್ ಲೆಕ್ಕದಲ್ಲಿ ಮಾಡ್ತಾರೆ. ಆದರೆ ನಿಮ್ಗೆ ಅರ್ಥ ಆಗಲಿ ಅಂತ ಜಸ್ಟ್ ಒಂದು ನೂರು ರೂಪಾಯಿ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಅರ್ಥ ಮಾಡ್ಕೊಳ್ಳಿ. ರಿಲಯನ್ಸ್ನವ್ರು ಏನು ಮಾಡ್ತಾರೆ, ನಾವು ಒಂದು ಹೊಸ ಪ್ರಾಜೆಕ್ಟ್ನ ಲಾಂಚ್ ಮಾಡ್ತಾ ಇದ್ದೀವಿ ಜಿಯೋ ಅಂತ, ನಮಗೆ ನೂರು ರೂಪಾಯಿ ಫಂಡ್ ಅವಶ್ಯಕತೆ ಇದೆ, ನಾವು ನೂರು ಶೇರ್ಗಳನ್ನ ಕೊಡ್ತೀವಿ ನಿಮಗೆ ಅಂತ ಜನಗಳಿಗೆ ಹೇಳ್ತಾರೆ. ಇಲ್ಲಿ ನೂರು ರೂಪಾಯಿನ ನೂರು ಪಾಲು ಮಾಡಿರ್ತಾರೆ. ಅಂದರೆ ಒಂದೊಂದು ಪಾಲು ಒಂದೊಂದು ರೂಪಾಯಿ ಅಂತ. ಈ ಪಾಲು ಅಂತಾರಲ್ಲ, ಇದೇ ಶೇರ್ ಅಂದರೆ. ಕನ್ನಡದಲ್ಲಿ ಪಾಲು ಅಂತಾರೆ, ಇಂಗ್ಲೀಷಲ್ಲಿ ಶೇರ್ ಅಂತಾರೆ, ಅಷ್ಟೇ ವ್ಯತ್ಯಾಸ. ನೀವು ಐದು ರೂಪಾಯಿ ಕೊಟ್ಟು ಐದು ಶೇರ್ನ ತಗೊಂಡ್ರೆ, ಇಲ್ಲ ಐದು ಪಾಲನ್ನ ತಗೊಂಡ್ರೆ, ನಿಮಗೆ ಆ ಕಂಪ್ನಿಲಿ ಐದು ಪರ್ಸೆಂಟು ಪಾಲಿದೆ ಅಂತ ಅರ್ಥ. ಅಂದರೆ ಐದು ಪರ್ಸೆಂಟು ಶೇರ್ ಇದೆ ನಿಮ್ಮದು ಅಂತ ಅರ್ಥ ಅಲ್ಲಿಗೆ. ಅಂದರೆ ನೀವು ಕೂಡ ಇಂಡೈರೆಕ್ಟಾಗಿ ಓನರೇ ಆ ಕಂಪ್ನಿಗೆ. ಈಗ ಶೇರ್ ಅಂದರೆ ಗೊತ್ತಾಯ್ತಲ್ವಾ? ಈಗ ಶೇರ್ ಮಾರ್ಕೆಟ್ ಅಂದರೆ ಏನು ಅಂತ ಹೇಳ್ತೀನಿ ಬನ್ನಿ. ಹೂ ಮಾರೋ ಜಾಗನ ಹೂವಿನ ಮಾರ್ಕೆಟ್ ಅಂತಾರೆ, ಹಣ್ಣು ಮಾರೋ ಜಾಗನ ಹಣ್ಣಿನ ಮಾರ್ಕೆಟ್ ಅಂತಾರೆ. ಅದೇ ಥರ ಶೇರ್ಗಳನ್ನ ಮಾರೋ ಜಾಗನ ಶೇರ್ ಮಾರ್ಕೆಟ್ ಅಂತ ಅಂತಾರೆ. ಈ ಶೇರ್ಗಳನ್ನ ಎಲ್ಲಿ ಕೊಂಡ್ಕೊಬೋದು ಮತ್ತು ಎಲ್ಲಿ ಮಾರ್ಬೋದು ಅಂದರೆ, ಬಿ ಎಸ್ ಇ ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಮತ್ತು ಎನ್ ಎಸ್ ಸಿ ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್. ಇವುಗಳಲ್ಲಿ ನೀವು ಶೇರ್ಗಳನ್ನ ತಗೊಬೋದು ಮತ್ತು ಮಾರ್ಬೋದು. ಅದಕ್ಕೆ ಏನೇನು ರಿಕ್ವೈರ್ಮೆಂಟ್ ಬೇಕು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you friend.
Pesa, Masanga, yeah.